Hi everyone, welcome back to PM lifestyle in Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಹೋಗ್ತಾ ಇರೋ ಪ್ಲೇಸ್ ಬಂದು ಮಂಡ್ಯ ಡಿಸ್ಟಿಕ್ನಲ್ಲಿರುವಂತಹ ಸಂತೆ ಕಸಲಗೆರೆ ಗ್ರಾಮಕ್ಕೆ. ನಮ್ಮ ಮನೆ ದೇವರಾಗಿರುವಂತಹ ಭೂಮಿ ಸಿದ್ದೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಮತ್ತೆ ಪುನಃ ಪ್ರತಿಷ್ಠಾಪನೆ ಮತ್ತು ಮಹಾಕುಂಭಾಭಿಷೇಕ ಕೂಡ ನಡೀತಾ ಇತ್ತು ಇವತ್ತು. ಕೊತ್ತತ್ತಿ ಕಡೆಯಿಂದನೂ ಹೋಗ್ಬೋದು, ಆದರೆ ನಾವು ಮೊತ್ತಳ್ಳಿ ಅಡ್ ರೋಡ್ ಕಡೆಯಿಂದ ಕಟ್ ರೂಟಲ್ಲಿ ಹೋಗ್ತಾ ಇದ್ವಿ. ಸ್ವಲ್ಪ ಬೇಗ ಹೋಗ್ಬೋದು ಅಂತ ಅಷ್ಟೇ. ಜನವರಿ 30ನೇ ತಾರೀಕಿಂದನೂ ಕೂಡ ಮಹಾಕುಂಭಾಭಿಷೇಕ ನಡೀತಾ ಇದೆ. ಆದರೆ ನಾವು ಹೋಗ್ತಾ ಇರೋದು ಫೆಬ್ರವರಿ 2ನೇ ತಾರೀಕು ಕೊನೆ ದಿನ ಹೋಗ್ತಾ ಇದ್ವಿ. ಬೆಳಗ್ಗೆ ಬೇಗನೆ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಆದರೆ ಆಗಲಿಲ್ಲ. ಮಕ್ಕಳನ್ನೆಲ್ಲ ರೆಡಿ ಮಾಡ್ಕೊಂಡು ಕರ್ಕೊಂಡು ಬರೋಷ್ಟರಲ್ಲಿ 1 ಓ ಕ್ಲಾಕೇ ಆಗೋಯಿತು. ಬರೋಬ್ಬರಿ 10 ಲಕ್ಷಕ್ಕಿಂತ ಹೆಚ್ಚು ಜನರಿಗೆ ಊಟದ ವ್ಯವಸ್ಥೆ ಕೂಡ ಇವತ್ತು ನಡೀತಾ ಇದೆ ಭೂಮಿ ಸಿದ್ದೇಶ್ವರ ದೇವಸ್ಥಾನದಲ್ಲಿ. 2 ಕೋಟಿ ರೂಪಾಯಿ ವೆಚ್ಚದ ಗೋಪುರ ಕೂಡ ನೆಕ್ಸ್ಟು ರೆಡಿಯಾಗುತ್ತೆ ಅಂತ ಕೂಡ ಮಾಹಿತಿ ಬರ್ತಾ ಇತ್ತು. ಸೊ ಆಯಿತು, ಈ ಸದ್ಯಕ್ಕೆ ದೇವಸ್ಥಾನ ಮಾಡಬೇಕು ಅಂದ್ಬಿಟ್ಟು ನಿರ್ಮಾಣ ಮಾಡಿದ್ದಾರೆ. ನೆಕ್ಸ್ಟ್ ಒಂದು 48 ದಿನಗಳಲ್ಲಿ ಕೂಡ ಜಾತ್ರೆ ಆರಂಭ ಆಗುತ್ತೆ. ಅವಾಗ ಕೂಡ ತುಂಬಾ ಜನ ಸೇರ್ತಾರೆ. ಕೆಲವರು ಪರ ಮಾಡೋರು ಕೂಡ ತುಂಬ ಜನ ಸೇರ್ತಾರೆ. ಆ ಸಂದರ್ಭದಲ್ಲಿ ಬಂದರೂ ಕೂಡ ಜಾತ್ರೆ ಮನೋಹರ ನೋಟವನ್ನು ತುಂಬಾ ಚೆನ್ನಾಗಿ ನೋಡ್ಬೋದು ಸ್ನೇಹಿತರೆ. ಹಾಗೆ ಹೋಗುವಾಗ ರೋಡಲ್ಲಿ ನಮ್ಮ ಮಂಡ್ಯ ಡಿಸ್ಟಿಕ್ಕಲ್ಲಿ ಕೇಳಬೇಕಾ, ಹೊಲ ಗದ್ದೆಗಳನ್ನ ನೋಡ್ತಾ ನಮ್ಮ ಸಕ್ಕರೆ ನಾಡನ್ನ ನೋಡ್ಕೊಂಡು ಹೋಗೋದೇ ಒಂದು ಚಂದ ಅಂತ ಕೂಡ ಹೇಳ್ಬೋದು. ಹಾಗೆ ಹೋಗ್ತಾ ಇರಬೇಕಾದ್ರೆ ಹೋಗೋ ದಾರಿಯಲ್ಲಿ ಪ್ರತಿಯೊಂದು ಹೆಜ್ಜೆಗೂ ಕೂಡ ಭೂಮಿ ಸಿದ್ದೇಶ್ವರ ಬ್ಯಾನರ್ಗಳು ಕೂಡ ಹಾಕ್ತಾ ಹೋಗಿದ್ರು. ನೋಡೋಕ್ಕೂ ತುಂಬಾ ಖುಷಿ ಆಗ್ತಾಯಿತ್ತು ಸ್ನೇಹಿತರೆ. ಇವತ್ತು ಭೂಮಿ ಸಿದ್ದೇಶ್ವರ ದೇವಸ್ಥಾನಕ್ಕೆ HD Kumaraswamy ಅವರು ಕೂಡ ಆಗಮಿಸ್ತಾರೆ ಅಂತ ಕೂಡ ಹೇಳ್ತಾ ಇದ್ರು. ಮಾಹಿತಿ ಕೂಡ ಸಿಕ್ಕಿತ್ತು. ಟೈಮಿಂಗ್ಸ್ ನೋಡೋಣ, ಎಷ್ಟೊತ್ತಿಗೆ ಬರ್ತಾರೆ ಏನು ಅನ್ನೋದು ಗೊತ್ತಿರಲಿಲ್ಲ. ಓಕೆ, ಅಲ್ಲಿಗೆ ಹೋದ್ಮೇಲೆ ವಿಷಯ ತಿಳಿಯುತ್ತೆ, ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ದೇವರು ಎಷ್ಟು ಒಳ್ಳೇದು ಮಾಡುತ್ತೆ ಭಕ್ತರಿಗೆ ಅಂದರೆ, ಜಸ್ಟ್ ಒಂದು ಉದಾಹರಣೆ ಹೇಳಬೇಕು ಅಂತ ಅನ್ನಿಸ್ತಿದೆ ನಿಮ್ಮ ಜೊತೆ, ವ್ಯೂವರ್ಸ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ. ಏಕೆಂದರೆ ನೈಟು ನಮ್ಮ ಪಾಪಗೆ ಹುಷಾರಿರಲಿಲ್ಲ. ಸೊ ಬೆಳಗ್ಗೆ ಹೇಗೆ ಹೋಗೋದು ಜಾತ್ರೆಗೆ, ನೈಟು ಹುಷಾರಿಲ್ವಲ್ಲ ಅಂತ ಹಾಗೆ ನೆನೆಸ್ಕೊಂಡು ಭೂಮಿ ಸಿದ್ದೇಶ್ವರ ಸ್ವಾಮಿನ ನೆನೆಸ್ಕೊಂಡೇ ಮಲ್ಕೊಂಡ್ವಿ. ಓಕೆ, ಬೆಳಗ್ಗೆ ಹುಷಾರಾದರೆ ಹೋಗೋಣ, ಇಲ್ಲದೇ ಇದ್ದರೆ ಬೇಡ ಅನ್ನೋ ಥರನೇ ಮಲ್ಕೊಂಡ್ವಿ. ಆವಾಗ ಮಾರ್ನಿಂಗ್ ಎದ್ದೇಳಿದಾಗ ಅವನೇ ಕೇಳ್ತಾಯಿದ್ನು, ಮಮ್ಮಿ ಜಾತ್ರೆಗೆ ಹೋಗೋಣ ಬಾ, ನಾನು ಹುಷಾರಾಗಿದ್ದೀನಿ ಅಂತ ಹೇಳ್ತಿತ್ತು. ಆ ಮುದ್ದ ಮನಸ್ಸು ಕೂಡ ದೇವ್ರನ್ನ ನೋಡಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದೆಯಲ್ಲ ಅನ್ನೋದೇ ಖುಷಿ ಅನ್ನಿಸ್ತಾಯಿತ್ತು ನಮಗಂತೂ. ನಮಗೆ ಬನ್ನೂರಿಂದ ಹೋಗಬೇಕು ಅಂದರೆ ಭೂಮಿಸಿದ್ದೇಶ್ವರ ದೇವಸ್ಥಾನಕ್ಕೆ ಬನ್ನೂರಿಂದ 22 ಕಿಲೋಮೀಟರ್ ಆಗುತ್ತೆ. ಮಂಡ್ಯದವ್ರಿಗಿರೋರಿಗೆ ಹತ್ರನೇ ಅನಿಸುತ್ತೆ, ಒಂದು 5 ಕಿಲೋಮೀಟ್ರ್ ದೂರ ಅಷ್ಟೇ. ಹಾಗೆ ನಮ್ಮ ಮನೆ ದೇವರು ಸಂತೆ ಕಸಲಿಗೆರೆಯಲ್ಲಿರುವ ಭೂಮಿಸಿದ್ದಪ್ಪ ಮತ್ತು ಮಶ್ನಮ್ಮ ಕೂಡ ನಮ್ಮ ಮನೆ ದೇವರೇ. ಸೊ ಮಶ್ನಿಕಮ್ಮ ದೇವಸ್ಥಾನಕ್ಕೂ ಕೂಡ ಹೋಗಬೇಕು ಅಂತ ಅಂದ್ಕೊಂಡು ಹೋಗ್ತಾ ಇದ್ವಿ. ಹೋಗಿ ಅಲ್ಲಿ ರಶ್ ಎಲ್ಲ ಯಾವ ಥರ ಇದೆ, ಸೊ ಇಲ್ಲಿ ದೇವಸ್ಥಾನ ನೋಡಿಕೊಂಡು ನಂತರ ನಾವು ಅಮ್ಮನವ್ರ ದೇವಸ್ಥಾನಕ್ಕೆ ಹೋಗೋಣ ಅಂತ ಮಾತಾಡ್ಕೊಂಡು ಹೋಗ್ತಾ ಇದ್ವಿ.
ನೋಡ್ಬೋದು, ಈ ಕಡೆ ಶಾರ್ಟ್ಕಟ್ ರೂಟಲ್ಲೂ ಕೂಡ ವೆಹಿಕಲ್ಸ್ ಎಲ್ಲ ತುಂಬಾ ಹೋಗ್ತಾ ಇತ್ತು ಇವತ್ತು. ಹೋಗೋರು ಹೋಗ್ತಾಯಿದ್ರು, ಬರೋರು ದೇವಸ್ಥಾನ ದರ್ಶನ ಮಾಡ್ಕೊಂಡು ಬರೋರು ಬರ್ತಾಯಿದ್ರು. ತುಂಬ ಜನ ನಡ್ಕೊಂಡೇ ಹೋಗ್ತಾಯಿದ್ರು ಫ್ರೆಂಡ್ಸ್. ಇಲ್ಲಿ ನಡ್ಕೊಂಡು ಹೋಗೋದ್ರಲ್ಲೂ ಒಂದು ಖುಷಿ ಇದೆ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ಅಂದರೆ ಸುತ್ತಮುತ್ತ ಹಳ್ಳಿಯವರೆಲ್ಲ ನಡ್ಕೊಂಡೇ ಹೋಗ್ತಾರೆ, ಮಾತಾಡ್ಕೊಂಡು ಬೇಗ ಬೇಗ ಹೊರಟೋಗ್ಬೋದು, ಮತ್ತು ಅಲ್ಲಿ ನಿಧಾನ ಕೂಡ ಮಾತಾಡ್ಕೊಂಡು ಬರ್ಬೋದು ಅಂತ ನಮ್ಮ ಹಸ್ಬೆಂಡ್ ಕೂಡ ಹೇಳ್ತಾಯಿದ್ರು. ಮೊದಲೆಲ್ಲ ನಾವು ನಡ್ಕೊಂಡೇ ಬರ್ತಾಯಿದ್ವಿ ಇಲ್ಲಿಗೆ. ಜಸ್ಟ್ ಏನಕ್ಕೆ ಬರ್ತಿದ್ವಿ ಅಂದರೆ ದೇವ್ರು ನೋಡೋದೊಂದು ಖುಷಿ ಆದರೆ ನಾವು ಕಬ್ಬು ತಿನ್ನೋಕೆ ಬರ್ತಾಯಿದ್ವಿ ಇಲ್ಲಿ ಅಂತ ಹೇಳ್ತಾಯಿದ್ರು. ಕಬ್ಬೆಲ್ಲ ತಿನ್ಕೊಂಡು ಒಂದಷ್ಟು ಪ್ಯಾಕ್ ಕೂಡ ಮಾಡ್ಕೊಂಡು ಹೋಗ್ತಿದ್ವಿ ಕಬ್ಬನ್ನು ಅಂತ ಹೇಳ್ತಾಯಿದ್ರು. ಯಾಕಂದರೆ ಕಬ್ಬು ನಮ್ಮ ಸೈಡಲ್ಲಿ ಸಿಗೋದು ಕಷ್ಟನೇ ಸ್ವಲ್ಪ, ಈ ಕಡೆ ಕಬ್ಬೆಲ್ಲ ಚೆನ್ನಾಗಿ ಸಿಗುತ್ತೆ. ಏನಿಲ್ಲ, ಗದ್ದೆಯವ್ರು ಕೇಳಿದ್ರೆ ಒಂದು ಕಬ್ಬು ತಾನೇ ಕೇಳಿದ್ರೆ ಕೊಡ್ತಾರೆ. ಇಲ್ಲಿ ಮಂಡ್ಯ ಜನ ಏನೂ ಕೊಡಲ್ಲ ಅಂತ ಹೇಳಲ್ಲ, ಕೊಡ್ತಾರೆ. ಹೋಗಿ ನೀರು ಕೇಳಿದ್ರೆ ಪಾನಕ ಕೊಡೋ ಜನ ಅಂತ ಮೊದಲೇ ಕೇಳಿಲ್ವಾ? ಹಾಗೆ ಫೈನಲಿ ನಮ್ಮ ಮನೆ ದೇವರಾದಂತಹ ಭೂಮಿಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ಬಂದ್ವಿ ಸ್ನೇಹಿತರೆ. ಅಲ್ಲಿ ನೋಡಬೇಕಿತ್ತು, ತುಂಬಾ ಜನ ಸೇರಿದ್ರು, ಜನ ಸಾಗರನೇ ಹೋಗ್ತಾ ಇದೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಲೈಟಿಂಗ್ಸ್ ಅಂತೂ ತುಂಬಾ ಚೆನ್ನಾಗಿ ಹಾಕಿದ್ರು ಉದ್ದಕ್ಕೂ ಕೂಡ. ಅಂದರೆ ನೈಟ್ ಟೈಮಲ್ಲಾದರೆ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಫೈನಲಿ ದೇವಸ್ಥಾನ ರೆಡಿಯಾಗಿದೆ. ರೆಡಿ ಆದಮೇಲೆ ಬರ್ತಾ ಇರೋದು ಇದೇ ಫಸ್ಟ್ ಅಂತ ಹೇಳ್ಬೋದು. ಹಾಗೆ ನಾವು ಕೂಡ ಪೂಜೆ ಮಾಡಿಸೋಣ ಅಂತ ಹೇಳ್ಬಿಟ್ಟು ಪೂಜಾ ಸಾಮಗ್ರಿಗಳನ್ನೆಲ್ಲ ತಗೊಂಡ್ವಿ. ಆದರೆ ಒಳಗಡೆ ಪೂಜೆನ ಮಾಡೋಂಗಿಲ್ಲ ಅಂತ ಹೇಳ್ತಾಯಿದ್ರು. ಆಯಿತು, ಹೊರಗಡೆನೇ ಕಾಯಿ ಹೊಡೆದು ಪೂಜೆನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಸಾಮಗ್ರಿಗಳನ್ನು ಇಲ್ಲೇ ಹೊರಗಡೆ ತಂದು ಪೂಜೆಯನ್ನು ಮಾಡ್ಕೊಂಡ್ವಿ ನಾವೇ ಕೂಡ. ನಂತರ ದೇವರ ದರ್ಶನಕ್ಕೆ ಕ್ಯೂ ಕೂಡ ನಿಂತಿದ್ರು. ಓಕೆ, ಕ್ಯೂವಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ ಮುಂಭಾಗ್ಲಲ್ಲಿ. ಒಳಗಡೆ ದೇವ್ರ ಹತ್ರ ಪೂಜೆ ಮಾಡಲಿ ಮಾಡದೇ ಇರಲಿ, ಭೂಮಿಸಿದ್ದೇಶ್ವರ ದೇವಸ್ಥಾನ ಸರೌಂಡಿಂಗ್ ಎಲ್ಲಿ ಪೂಜೆ ಮಾಡಿದ್ರು ದೇವ್ರಿಗೆ ಅರ್ಪಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಕ್ಯೂವಲ್ಲೇನು ತುಂಬ ಹೊತ್ತು ನಿಂತ್ಕೊಳ್ಳೋಂಗಿರಲಿಲ್ಲ, ಬೇಗ ಬೇಗನೆ ಹೋಗ್ತಾಯಿದ್ರು ಜನರು ಕೂಡ, ಬೇಗ ಬೇಗನೆ ನೋಡ್ಕೊಂಡು ಹೋಗ್ತಾಯಿದ್ರು. ಅಲ್ಲಿ ಪೊಲೀಸರು ಇರೋದ್ರಿಂದ ತುಂಬಾ ಅವಾಯ್ಡ್ ಮಾಡ್ತಾಯಿದ್ರು, ಬೇಗ ಬೇಗನೆ ಕಳಿಸೋದು, ಸ್ವಲ್ಪ ಏನು ವೆಯ್ಟ್ ಮಾಡಬೇಕು ಆ ಥರ ಏನಿರಲಿಲ್ಲ. ಜನ ಹೋಗೋರು ಹೋಗ್ತಾಯಿದ್ರು, ಬರೋರು ಬರ್ತಾಯಿದ್ರು. ಇನ್ನೇನು ಜಾತ್ರೆ ಒಂದು 5 ದಿನಗಳಿಂದನೂ ನಡೀತಾ ಇರೋದ್ರಿಂದ ಬೇಗನೆ ಜನರು ಕಡಿಮೆ ಆಗ್ತಾರೆ ಅಂತ ಅನ್ನಿಸ್ತಾ ಇತ್ತು. ಭೂಮಿಸಿದ್ದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನೋಡ್ಬೋದು, ತುಂಬಾ ಹೋಮ ಹವನಗಳನ್ನು ಕೂಡ ಮಾಡಿದರು. ಹಾಗೆ ದೇವರಿಗೆ ಕೂಡ ಹೊರಗಡೆ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು ಸ್ನೇಹಿತರೆ. ಒಳಗಡೆ ರಶಲ್ಲಿ ನೋಡಿದ್ವಿ ಅಂತ ಅನ್ನಿಸ್ತು, ಬಟ್ ಇಲ್ಲಿ ಹೊರಗಡೆ ತುಂಬಾ ಚೆನ್ನಾಗಿ ನೋಡಿದ್ವಿ. ಅಲ್ಲಿ ಗರ್ಭಗುಡಿಯಲ್ಲಿ ಫೋಟೋಸ್ ಯಾವುದೂ ಕೂಡ ತೆಗಿಯೋಂಗಿಲ್ಲ, ಅಲ್ಲಿ ಕೂಡ ರಕ್ಷಣೆ ಇಲಾಖೆಯವರು ಕೂಡ ಇದ್ದರು. ಅದರಿಂದ ನಾನು ಕೂಡ ಫೋಟೋ ವೀಡಿಯೋಸ್ ಏನು ಮಾಡ್ಕೊಳ್ಳಿಲ್ಲ. ಹಾಗೆ ನಮ್ಮ ಬಸಪ್ಪನ ಹತ್ರ ಬಂದ್ವಿ, ಅಲ್ಲೂ ಕೂಡ ನಮಸ್ಕಾರ ಮಾಡಿಕೊಂಡು ನೋಡ್ಬೋದು. ದೇವರಿಗೆ ಮುಖ ಎಲ್ಲ, ಬಸಪ್ಪನಿಗೆ ಮುಖನೇ ಕಾಣದಿರೋ ಥರ ಹಣನ ಕಟ್ಟಿದ್ರು ಅಲ್ಲಿ. ಹಾಗೆ ಅಮ್ಮನವ್ರ ದೇವಸ್ಥಾನಕ್ಕೆ ಬಂದ್ವಿ, ಮಸಣಿಕಮ್ಮ ದೇವಸ್ಥಾನಕ್ಕೆ ನೋಡಿಕೊಂಡು ನಂತರ ನಾವು ಬಂದ್ವಿ ಊಟ ಮಾಡಲಿಕ್ಕೆ. ಅಲ್ಲಿ ನೋಡಿದ್ರೆ ತುಂಬಾ ಜನ ಸೇರಿದ್ರು. ಓಕೆ, ಎಲ್ಲಾದರೂ ಪರವಾಗಿಲ್ಲ, ಹೊಟ್ಟೆ ಕೂಡ ತುಂಬಾ ಹಶ್ವಾಗ್ತಿತ್ತು. ಓಕೆ, ಊಟ ಮಾಡೋಣ ಮೊದಲು ಅಂದ್ಬಿಟ್ಟು ಹೋಗಿ ಊಟನ ಮಾಡಿಕೊಂಡು ನಂತರ ನೋಡ್ಬೋದು 10 ಲಕ್ಷಕ್ಕಿಂತ ಹೆಚ್ಚು ಜನರು ಊಟನ ಮಾಡ್ತಾಯಿದ್ರು ಇಲ್ಲಿ. ಹಾಗೆ ನೋಡ್ಬೋದು ತುಂಬಾ ಪಾತ್ರೆಗಳನ್ನೆಲ್ಲ ಇಟ್ಟಿದ್ದಾರೆ ಅಲ್ಲಿ. ನಮ್ಮ ಕಸಲಿಗೆರೆ ಬಾಯ್ಸ್ ಅಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ತಾಳ್ಮೆಯಿಂದ ಊಟವನ್ನು ಬಡಿಸ್ತಾ ಇದ್ರು. ಸುತ್ತಮುತ್ತ ಹಳ್ಳಿಯವರು ಕೂಡ ಸೇರಿಕೊಂಡು ಜೊತೆಯಲ್ಲಿ ಊಟನ ಬಡಿಸ್ತಾ ಇದ್ರು. ಹಾಗೆ ಬರುವಾಗ ನಾನು ಕೇಳ್ತಾ ಇದ್ದೆ ನಮ್ಮ ಹಸ್ಬೆಂಡ್ನ, ನಾನು ಬೆಲ್ಲ ತಯಾರಿಕೆ ವಿಧಾನನೇ ನೋಡಿಲ್ಲ, ನನ್ನ ಹಳೆ ಮನೆಗೆ ಕರ್ಕೊಂಡೋಗಿ ಅಂತ ಹೇಳಿದೆ. ಆಯಿತು ಓಕೆ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿದ್ರು.
ಅಲ್ಲ ಮನಕಪ್ಪ ಬೆಲ್ಲ ಮಾರ್ತಾರ, ಬೆಲ್ಲ ಬೆಲ್ಲ ಮಾರೋದು.
ಅಲ್ಲಿ ಕೊಪ್ಪರಿಕೆಯಲ್ಲಿ ಬೆಲ್ಲ ಬೇಯೋದನ್ನ ನೋಡಿದ್ರೇ ಒಂದು ಖುಷಿ ಅನ್ನಿಸ್ತಾ ಇತ್ತು ನನಗಂತೂ. ಹಾಗೆ ನೋಡ್ಬೋದು, ಇದೇ ಬೆಲ್ಲ ತಯಾರಿಕೆಯ ವಿಧಾನ.
ತಿರುಗಬೇಕಲ್ಲ ಅಲ್ಲಿ ಹಂಗಾನ್ ಬತ್ತಲ್ಲಿ
ಇದನ್ನು ಹಚ್ಚುಗಳಲ್ಲಿ ಹಾಕಿ ಬೆಲ್ಲವನ್ನು ತಯಾರು ಮಾಡ್ತಾರೆ.
ಬೆಲ್ಲ ಮಾರೋದು.
ನೋಡ್ಬೋದು ಸ್ನೇಹಿತರೆ ನೀವು. ಅಲ್ಲಿ ಕೂಡ ಓನರ್ ಏನು ಹೇಳಿಲ್ಲ, ಸ್ಮೈಲ್ ಮಾಡ್ತಿದ್ರು.
ಹೇಳಕ್ಕಾಗ ಊದ್ಬಿಟ್ರ.
ಓಕೆ ಮಾಡ್ಕೊಳ್ಳಿ ವಿಡಿಯೋ ತಾನೇ ಅಂತ ಹೇಳಿದ್ರು. ಓಕೆ, ಖುಷಿ ಅನ್ನಿಸ್ತು. ನಾವು ಕೂಡ ಅಲ್ಲೋಗಿ ವಿಡಿಯೋನ ಮಾಡಿಕೊಂಡು ನಂತರ ನಾವು ಕೂಡ ಹೋಗ್ತಾ ಇದ್ವಿ ನಮ್ಮೂರಿಗೆ. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸಿಗೋಣ ಸ್ನೇಹಿತರೆ ಮುಂದಿನ ವಿಡಿಯೋದಲ್ಲಿ.